ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸ್ತ್ರೀವಾದದ ವಿವಿಧ ರೂಪಗಳ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗುವ. ಈಗಾಗಲೇ ನಿಮಗೆ ಕಳೆದ ವಿಡಿಯೋದಲ್ಲಿ ನಾನು ಸ್ತ್ರೀವಾದದ ವಿವಿಧ ರೂಪಗಳ ಬಗ್ಗೆ ತಿಳಿಸಿದ್ದೆ. ಹಾಗೆಯೇ ಉದಾರವಾದಿ ಸ್ತ್ರೀವಾದ ಎಂದರೇನು, ಅದರ ವಿವರಣೆಯನ್ನು ಕೂಡ, ವಿಚಾರಗಳನ್ನು ಕೂಡ ತಿಳಿಸಿದ್ದೆ. ಇವಾಗ ನಾವು ಸಮಾಜವಾದಿ ಸ್ತ್ರೀವಾದದ ಬಗ್ಗೆ ಹೋಗುವ. ಸಮಾಜವಾದಿ ಸ್ತ್ರೀವಾದ ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಈ ಸಮಾಜವಾದಿ ಸ್ತ್ರೀವಾದ ಅಥವಾ ಮಾರ್ಕ್ಸ್ವಾದಿ ಸ್ತ್ರೀವಾದ ಅಂತಲೂ ಕೇಳ್ತಾರೆ. ಸಮಾಜವಾದಿ ಅಥವಾ ಮಾರ್ಕ್ಸ್ವಾದಿ ಸ್ತ್ರೀವಾದವನ್ನು ವಿವರಿಸಿ. ಕಾರ್ಲ್ ಮಾರ್ಕ್ಸ್ನವರದ್ದು ಸ್ತ್ರೀವಾದ ಅದು. ಸಮಾಜವಾದಿ ಅಥವಾ ಈ ಮಾರ್ಕ್ಸ್ವಾದಿ ಸ್ತ್ರೀವಾದವು ಕಾರ್ಲ್ ಮಾರ್ಕ್ಸ್ ಮತ್ತು ಎಂಗೆಲ್ಸ್ ಅವರ ವಿಚಾರಗಳೊಂದಿಗೆ ಮತ್ತು ಭಾಗಶಃ ಮಾರ್ಕ್ಸ್ನು ಲಿಂಗ ವ್ಯವಸ್ಥೆಯ ಬಗ್ಗೆ ಹೆಚ್ಚು ಲಕ್ಷ್ಯ ಹರಿಸಿಲ್ಲ ಎಂಬ ಟೀಕಾತ್ಮಕ ಪ್ರಕ್ರಿಯೆಯೊಂದಿಗೆ ಹುಟ್ಟಿಕೊಂಡಿದೆ. ಇದು ಹುಟ್ಟಿಕೊಂಡಿರುವಂಥದ್ದು ಕೆಲವು ಟೀಕೆಗಳ ಮೂಲಕ ಹುಟ್ಟಿಕೊಂಡಿರುವಂಥದ್ದು. ಕಾರ್ಲ್ ಮಾರ್ಕ್ಸ್ರನ್ನು ಅವರ ವಿಚಾರಗಳೊಂದಿಗೆ ಅವರ ಲಿಂಗ ವ್ಯವಸ್ಥೆಯ ಬಗ್ಗೆ ಹೆಚ್ಚು ಲಕ್ಷ್ಯ ಹರಿಸಿಲ್ಲ ಎಂಬ ಒಂದು ಕಾರಣದಿಂದಾಗಿ ಹುಟ್ಟಿಕೊಂಡಿರುವಂಥದ್ದು. ಈ ಸಮಾಜವಾದಿ ಸ್ತ್ರೀವಾದ ಎಂದರೇನು? ಸಮಾಜವಾದಿ ಸ್ತ್ರೀವಾದವು ಬಂಡವಾಳಶಾಹಿ ಪ್ರಭುತ್ವ ಮತ್ತು ಮಹಿಳೆಯರ ಅಧೀನತೆಯನ್ನು ಎತ್ತಿ ಹಿಡಿಯುವ ಪಿತೃಪ್ರಧಾನಕ್ಕೆ ಇವುಗಳ ನಡುವೆ ಕಾರಣೀಯ ಸಂಬಂಧವನ್ನು ಸ್ಥಾಪಿಸುವುದು. ಈ ಪರಿದೃಷ್ಟಿಯಂತೆ ಬಂಡವಾಳಶಾಹಿ ಉತ್ಪಾದನಾ ಮಾದರಿಯಲ್ಲಿ ಸ್ತ್ರೀಯರು ಒಂದು ಶೋಷಿತ ವರ್ಗವಾಗಿ ಕಾಣಬರುವರು. ಸಮಾಜವಾದಿ ಸ್ತ್ರೀವಾದವು ಬಂಡವಾಳಶಾಹಿಯ ಪ್ರಭುತ್ವವನ್ನು ಹೊಂದಿರುವಂಥದ್ದು ಅಂತ ಅವರು ಹೇಳುವಂಥದ್ದು. ಇಲ್ಲಿ ಸ್ತ್ರೀಯರು ಶೋಷಿತ ವರ್ಗಕ್ಕೆ ಸೇರಿದ್ದಾರೆ, ಸ್ತ್ರೀಯರು ಶೋಷಣೆಗೆ ಒಳಗಾಗಿದ್ದಾರೆ. ಮನೆಯಲ್ಲಿ ಈ ಹೆಂಗಸರೆಲ್ಲರೂ ಅತ್ಯಂತ ತ್ರಾಸದಾಯಕವಾದ ಪರಿಶ್ರಮವನ್ನು ಉಚಿತವಾಗಿ ಇಲ್ಲವೇ ತಮ್ಮ ಜೀವನಾಧಾರಕ್ಕೆ ಬೇಕಾಗುವ ವಸ್ತುಗಳ ರೂಪದಲ್ಲಿ, ಅಂದರೆ ಆಹಾರ, ಬಟ್ಟೆ, ಆಶ್ರಯ, ಅದರ ಪ್ರತಿಫಲಕ್ಕಾಗಿ ತಮ್ಮ ಗಂಡಂದಿರಿಂದ ಪಡೆಯುವರು. ಸ್ತ್ರೀಯರು ತಮ್ಮ ಪರಿಶ್ರಮದ ಮೌಲ್ಯಕ್ಕೂ ಕಡಿಮೆ ಮೌಲ್ಯದ ಪ್ರತಿಫಲ ಪಡೆಯುವ ಈ ವ್ಯವಸ್ಥೆಯನ್ನು ಒಂದು ಬಗೆಯ ಗುಲಾಮಗಿರಿಗೆ ಹೋಲಿಸಲಾಗಿದೆ. ಸಮಾಜವಾದಿ ಸ್ತ್ರೀವಾದದ ಕುರಿತಾಗಿ ಎಂಗೆಲ್ಸ್ನವರ ವಿಚಾರಗಳು, ಅವರೇನು ಹೇಳ್ತಾ ಇದ್ದಾರೆ ಅಂದರೆ, ಸಮಾಜದಲ್ಲಿ ಹಾಗೂ ಸ್ತ್ರೀಯರ ಮೇಲೆ ಪುರುಷಾಧಿಪತ್ಯಕ್ಕೆ ಮುಖ್ಯ ಕಾರಣ ಇದೆ. ಏನು?
ಇಲ್ಲಿ ಪುರುಷರು ಆರ್ಥಿಕವಾಗಿ ಬಲರಾಗಿದ್ದಾರೆ, ಆರ್ಥಿಕವಾಗಿ ಅವರು ಅಧಿಕಾರವನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಲೈಂಗಿಕ ಆಧಿಪತ್ಯವೇ ಆಗಿದೆ ಅಂತ ಹೇಳ್ತಾರೆ. ಪುರುಷಾಧಿಪತ್ಯದ ಕುಟುಂಬ ವ್ಯವಸ್ಥೆಯು ಅಸಮಾನ ಮೌಲ್ಯಗಳನ್ನು ಪೀಳಿಗೆಗಳಲ್ಲಿ ಕಾಪಾಡುವ ಸಾಧನವಾಗಿ ಬಳಕೆಯಾಗಿರುತ್ತದೆ. ಮಹಿಳೆಯರನ್ನು ಅಧೀನಗೊಳಿಸುವುದೆಂದರೆ ಅವರ ವ್ಯಕ್ತಿತ್ವದ ಅಪಮೌಲ್ಯವೇ ಸರಿ. ಇದು ನಿರಂತರವಾಗಿ ಆಗುತ್ತಲೇ ಇರುತ್ತದೆ. ಪುರುಷಾಧಿಪತ್ಯ ಮತ್ತು ಸ್ತ್ರೀಯರ ದಮನ ಪುರುಷರಿಗೆ ಮತ್ತು ಸ್ತ್ರೀಯರಿಗೆ ನಿಗದಿಯಾಗಿರುವ ಪ್ರತ್ಯೇಕ ನೀತಿ ನಿಯಮಗಳು ಮತ್ತು ಆದರ್ಶಗಳು ಇವೆಲ್ಲವೂ ಇತಿಹಾಸದ ಉತ್ಪನ್ನಗಳಾಗಿದ್ದು, ಸಾಮಾಜಿಕ ವ್ಯವಸ್ಥೆಗಳು ಬದಲಾವಣೆಯಾದಂತೆಲ್ಲ ತಾವು ಕೂಡ ಬದಲಾವಣೆಗೊಳ್ಳುತ್ತಾ ಮುಂದುವರಿದುಕೊಂಡು ಬಂದಿದೆ. ಸಾಮಾಜಿಕ ವ್ಯವಸ್ಥೆಗಳು ಬದಲಾವಣೆಗೊಂಡಾಗ ಈ ಬಗೆಗಿನ ಐತಿಹಾಸಿಕ ಒಲವು ಹೇಗಿರುತ್ತದೆ ಎಂಬುದನ್ನು ಆಗಿನ ಸನ್ನಿವೇಶದಲ್ಲಿನ ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಕೈಗಾರಿಕಾಭಿವೃದ್ಧಿ ತಂದ ಬದಲಾವಣೆಯನ್ನಾಗಿಯೇ ವ್ಯಾಖ್ಯಾನಿಸಲಾಗಿದೆ. ಸಮಾಜವಾದಿ ಸ್ತ್ರೀವಾದದ ಬಗ್ಗೆ ವಿಮರ್ಶೆಗಳು, ಏನೆಲ್ಲ ವಿಮರ್ಶೆ ಮಾಡಲಾಯಿತು ಸಮಾಜವಾದಿ ಅಥವಾ ಕಾರ್ಲ್ ಮಾರ್ಕ್ಸ್ ಅವರ ಸ್ತ್ರೀವಾದದ ಬಗೆಗಿನ ಕೆಲವು ವಿಮರ್ಶೆಗಳನ್ನು ಹೇಳ್ತಾರೆ. ಏನೆಲ್ಲ ವಿಮರ್ಶೆ ಮಾಡಲಾಯಿತು? ಸಮಾಜವಾದಿ ಸ್ತ್ರೀವಾದದ ವಿರುದ್ಧ ಮಾಡಲಾದ ಅತ್ಯಂತ ಪ್ರಮುಖ ಟೀಕೆ ಏನೆಂದರೆ, ಬಂಡವಾಳಶಾಹಿಗಿಂತಲೂ ಪಿತೃಪ್ರಧಾನತೆ ಕೆಲವು ಸಾವಿರ ವರ್ಷಗಳಿಗೂ ಮುಂಚಿನದೆಂದು ಹೇಳುತ್ತಾ ಮುಂದೆ ಅದನ್ನೇ ಬಂಡವಾಳಶಾಹಿಯ ಫಲಶ್ರುತಿ ಎನ್ನುವುದು ಒಂದು ವಿರೋಧಾಭಾಸದಂತೆ ಕಾಣಬರುವುದು. ಕೆಲವೊಂದು ಟೀಕೆಗಳನ್ನು ಕೂಡ ಮಾಡ್ತಾ ಹೋದರು. ಸಮಾಜವಾದಿಗಳ ತಥಾಕಥಿತ ಮಾದರಿ ರಾಜ್ಯಗಳಂತಿರುವ ಚೀನಾ, ರಷ್ಯಾಗಳಂತಹ ಸಮಾಜವಾದಿ ದೇಶಗಳಲ್ಲಿಯೂ ಕೂಡ ಈಗಲೂ ಪುರುಷ ಪ್ರಧಾನತೆ ಮುಂದುವರಿದಿದೆ ಎಂಬುವ ಅಂಶ ಅದು ಅಲಕ್ಷಿಸ್ತಾ ಬಂದಿರುವುದರಿಂದ ಅದೊಂದು ಕೆಲವು ಟೀಕೆಗಳಿಗೆ ಒಳಗಾಯಿತು. ಕಾರ್ಲ್ ಮಾರ್ಕ್ಸ್ವಾದಿ ಸ್ತ್ರೀವಾದವು ಬಂಡವಾಳಶಾಹಿಯ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಪುರುಷರಿಗೆ ಪ್ರಾಮುಖ್ಯತೆ ನೀಡುವುದು ಸರಿಯಲ್ಲ. ಬೇರೆ ಬೇರೆ ಸಂಸ್ಕೃತಿಗಳು ಮತ್ತು ಸಮಾಜಗಳ ಅಧ್ಯಯನದಲ್ಲಿ ಖಚಿತವಾಗುವ ಅಂಶದಂತೆ ಪ್ರತಿಯೊಂದು ಸಮಾಜದಲ್ಲಿಯೂ ಕೂಡ ಮನೆ ಕೆಲಸ, ಮಕ್ಕಳ ಲಾಲನೆ ಪಾಲನೆ, ಅಡುಗೆ ಮಾಡುವುದು ಇಂತಹ ಕೆಲಸಗಳಲ್ಲಿ ಅದರದ್ದೇ ಆದ ವ್ಯವಸ್ಥೆ ಇರುತ್ತದೆ. ಅಂತೆಯೇ ಆಫ್ರಿಕಾ ಮತ್ತು ಏಷ್ಯಾ ಖಂಡಗಳಲ್ಲಿನ ಗ್ರಾಮಾಂತರ ಪ್ರದೇಶಗಳಲ್ಲಿ ಅಂದರೆ ಯಾವ ರೀತಿ ಉದಾಹರಣೆಯಾಗಿ ಹೆಂಗಸರು ಮಾತ್ರವಲ್ಲದೆ ನೆರೆಹೊರೆಯವರು, ಹಿರಿಯ ಸಂಬಂಧಿಗಳು, ಕೆಲವೊಮ್ಮೆ ಯುವಕರು ಕೂಡ ಮಕ್ಕಳನ್ನು ನೋಡಿಕೊಳ್ಳುತ್ತಾರೆ. ಕಾರ್ಲ್ ಮಾರ್ಕ್ಸ್ ಅವರ ಸ್ತ್ರೀವಾದ ಹೇಳುವಂತೆ ಈ ಕೆಲಸವನ್ನು ಸ್ತ್ರೀಯರು ಮತ್ತು ಸ್ತ್ರೀಯರೇ ಮಾಡುತ್ತಾರೆ ಎಂಬುದು ವಾಸ್ತವತೆಗೆ ದೂರದ ಮಾತಾಗಿದೆ.
ಅಷ್ಟೇ ಅಲ್ಲದೆ ಇನ್ನೂ ಹೆಚ್ಚು ಮೌಲ್ಯಯುತವಾದಂತಹ ವಿಷಯಗಳು ಕೂಡ ಒಳಗೊಂಡಿದೆ ಅಂತ ಹೇಳ್ತಾ, ಸಾಮಾಜಿಕ ಉತ್ಪಾದನೆ ಕೌಟುಂಬಿಕ ಕೆಲಸದ ಜೊತೆ ಜೊತೆಗೆ ಸಾಗುತ್ತಿರುವುದೂ ಇರುತ್ತದೆ. ಭಾರತದ ನೇಕಾರದ ಸಮುದಾಯಗಳಲ್ಲಿ ಕೈಮಗ್ಗವೆಂಬುದು ಮನೆಯಲ್ಲೇ ಇದ್ದು ಪುರುಷರು, ಮಹಿಳೆಯರು, ಮಕ್ಕಳು ಎಲ್ಲರೂ ಅದರಲ್ಲಿ ದುಡಿತಾ ಇದ್ದಾರೆ. ಕೆಲವೊಂದು ಅವು ಯಾವ ರೀತಿ ಟೀಕೆಗೊಳಗಾಯಿತು ಅಂದರೆ, ಸಮಾಜವಾದಿ ಸ್ತ್ರೀವಾದ ಪುರುಷ ಪ್ರಧಾನತೆ ಮತ್ತು ಬಂಡವಾಳಶಾಹಿ ಇವೆರಡರೂ ಕೂಡ ಲಿಂಗ ಸಮಾನತೆ ಮತ್ತು ಸ್ತ್ರೀ ಶೋಷಣೆಯ ಮುಕ್ತಿಗೆ ದೊಡ್ಡ ಅಡ್ಡಿಯಾಗಿದೆ ಎಂಬುದನ್ನು ಗುರುತಿಸುವುದು ಮತ್ತು ಇವೆರಡರನ್ನು ಬೇರೆ ಬೇರೆ ರೀತಿಯಲ್ಲಿ ಎದುರಿಸುವುದೇ ಸ್ತ್ರೀ ವಿಮೋಚನೆಯ ಗುರಿ ಎಂಬ ವಾಸ್ತವಿಕ ನಿಲುವನ್ನು ತಳೆದಿರುವುದು. ಒಟ್ಟಿನಲ್ಲಿ ಈ ಬಗೆಯ ಸ್ತ್ರೀವಾದವು ಮಹಿಳೆಯರ ಜೀವನದ ಮೇಲೆ ಪರಿಣಾಮ ಬೀರುವ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ವಿಷಯಗಳಿಗೆ ಸಂಬಂಧಿಸಿದಂತೆ ಮಹಿಳೆಯರ ಬೇಡಿಕೆಗಳ ಪರವಾಗಿ ವಾದಿಸಲು ಒಂದು ಸೂಕ್ತ ಚೌಕಟ್ಟನ್ನು ಹಾಕಿಕೊಡುವಂಥದ್ದು. ಇವೆಲ್ಲ ಕೂಡ ಸಮಾಜವಾದಿ ಸ್ತ್ರೀವಾದದ ವಿಚಾರಗಳು. ಧನ್ಯವಾದಗಳು ಸ್ನೇಹಿತರೆ.